Hello friends, welcome to Geetha Samsara Santhe. ತುಂಬ ವರುಷಗಳಿಂದ ನಿಮಗೆ ಮಂಡಿ ನೋವು ಕಾಡಿಸ್ತಾ ಇದೆಯಾ? ತುಂಬಾ ನೋವನ್ನು ಅನುಭವಿಸ್ತಾ ಇದ್ದೀರಾ? ಕೈಕಾಲುಗಳಲ್ಲಿ ನೋವು ಬರ್ತಾ ಇರುತ್ತೆ, ಜಾಯಿಂಟ್ ಪೇಯ್ನ್ಗಳಲ್ಲಿ ನೋವು ಬರ್ತಾ ಇರುತ್ತೆ, ನರಗಳು ಸೆಳೀತಾ ಇರುತ್ತೆ. ಅದಕ್ಕೆಲ್ಲ ದಿವ್ಯ ಔಷಧಿಯಾಗಿ ಇವತ್ತು ಒಂದು ಒಳ್ಳೆಯ ಹೋಮ್ ರೆಮಿಡಿನ ಹೇಳ್ತೀನಿ. ತುಂಬ ಜನ ಹಳ್ಳೀಲಿ ಈ ಹೋಮ್ ರೆಮಿಡಿನ ಮಾಡ್ಕೊತಾರೆ. ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ ಫೋಟೋದಲ್ಲಿ, ಇದೇ ಉಮ್ಮತ್ತಿ ಗಿಡ ಅಂತ ಹೇಳಿ. ಇದು ರೋಡ್ ಸೈಡಲ್ಲೆಲ್ಲ ಸಿಗತ್ತೆ. ತುಂಬ ಜನ ಗೊತ್ತಿದೆ ಈ ಗಿಡ ಏನು ಅಂತೇಳಿ. ವೈಟ್ ಕಲರ್ ಫ್ಲವರ್ ಇರುತ್ತೆ ನೋಡಿ, ಈ ಥರ ಅದರಲ್ಲಿ ಬೀಜ ಇರುತ್ತೆ ನೋಡಿ. ಸ್ವಲ್ಪ ಕಾಯಿದ್ರೆ ಈ ಥರ ಯೆಲ್ಲೋ ಕಲರ್, ಅಂದರೆ ಒಂದು ಸ್ವಲ್ಪ ಬ್ರೌನಿಷ್ ಕಲರ್ ಬೀಜಗಳು ಕಾಣಿಸುತ್ತೆ. ಒಣಗಿತು ಅಂದರೆ ಈ ಥರ ಬ್ಲ್ಯಾಕ್ ಕಲರ್ ಆಗಿಬಿಡುತ್ತೆ ಬೀಜಗಳೆಲ್ಲ. ಹೀಗಿರುತ್ತೆ ನೋಡಿ. ಅದ್ರ ಮೇಲೆ ಕಾಯಿ ಮೇಲ್ಗಡೆ ಸಿಪ್ಪೆ ಒಂಥರ ಮುಳ್ಳು ಮುಳ್ಳು ಥರ ಇರುತ್ತೆ. ನೀವು ನೋಡಿರ್ತೀರ, ಆದರೆ ನಿಮ್ಮ ಗಮನಕ್ಕೆ ಬಂದಿರೋದಿಲ್ಲ. ಈ ಥರ ಗ್ರೀನ್ ಕಲರ್ ಕಾಯಿ ಇರುತ್ತೆ, ಅಂದರೆ ಇದು ಫ್ರೆಶ್ ಆದಂಥ ಹಸಿ ಕಾಯಿಗಳು, ಸ್ವಲ್ಪ ಬಲ್ತಿರಬೇಕು. ಎಳೆಕಾಯಿ ಇದ್ದರೆ ನಿಮಗೆ ಬೀಜ ಸಿಗೋದಿಲ್ಲ. ಉಮ್ಮತ್ತಿ ಕಾಯಿ ಅಂತ ಹೇಳ್ತಾರೆ ನೋಡಿ. ಈಗ ಓಪನ್ ಮಾಡಿದರೆ ಇದರೊಳಗಡೆ ನೋಡಿ ಬೀಜಗಳಿರುತ್ತೆ. ಈ ಬೀಜ ಉಪಯೋಗಿಸಿ ನಾವಿವಾಗ ಮನೆ ಮದ್ದನ್ನು ತಯಾರಿ ಮಾಡಬೇಕು. ತುಂಬಾ ಒಳ್ಳೆಯದು, ನೋವನ್ನು ಕಡಿಮೆ ಮಾಡುವಂಥ, ನೋವು ಹೊಡೆಯುತ್ತೆ ಅಂತ ಹೇಳ್ತಾರಲ್ಲ ಹಳ್ಳಿಲಿ, ನೋವನ್ನು ಓಡಿಸುವಂಥ ಗುಣ ಈ ಉಮ್ಮತ್ತಿ ಗಿಡಕ್ಕಿದೆ. ಯಾರಿಗೆ ತುಂಬ ಸೊಂಟ ನೋವು ಬರ್ತಾ ಇರುತ್ತೆ, ಬೆಳಗ್ಗೆ ಎದ್ದ ತಕ್ಷಣ ಸೊಂಟ ನೋವು, ಸ್ವಲ್ಪ ಕೆಲಸ ಮಾಡಿದ್ರೂ ಸೊಂಟ ನೋವು, ಮೇಲೆ ಏಳಲಿಕ್ಕೆ ಕೂರ್ಲಿಕ್ಕೆ ಆಗೋದಿಲ್ಲ ಅಂಥವ್ರಿಗೆ ತುಂಬಾ ಒಳ್ಳೆಯದು. ಅದರಲ್ಲೂ ಇವಾಗಂತೂ ಸೊಂಟ ನೋವು ಬರೋದಕ್ಕೆ ವಯಸ್ಸಾಗಬೇಕು ಅಂತ ಏನಿಲ್ಲ, ಒಂದು 25-30 ಆಗ್ತಾ ಇದ್ದಾಗೆ ಮಂಡಿ ನೋವು ಸೊಂಟ ನೋವು ಕಾಮನ್ ಆಗಿಬಿಟ್ಟಿದೆ. ಇದಕ್ಕೆ ಹಲವಾರು ಕಾರಣಗಳಿರುತ್ತೆ. ಅಂದರೆ ನಮ್ಮ ಲೈಫ್ ಸ್ಟೈಲ್ ಆಗಲಿ, ಇಲ್ಲ ವಯಸ್ಸಾದರೆ ಅವರಲ್ಲಿ ಮೂಳೆಗಳ ಸವಕಳಿ ಬಂದಿದ್ದರೂ ಮಂಡಿ ನೋವು ಬರ್ತಾ ಇರುತ್ತೆ. ಮತ್ತು ಸುಮ್ಮನೆ ಕೂತಲ್ಲೇ ಕೆಲಸ ಮಾಡ್ತಾ ಇರ್ತಾರೆ, ಈಗಂತೂ ಸುಮ್ಮನೆ ರೆಸ್ಟ್ ತೊಗೊಳೋದು ಜಾಸ್ತಿ ಆಗಿದೆ. ಇದರಿಂದನೂ ಸಹಿತ ಯಾವುದೇ ರೀತಿ ಎಕ್ಸಸೈಸ್ ವ್ಯಾಯಾಮ ಇಲ್ಲದಿದ್ದರೂ ಸಹಿತ ಮಂಡಿ ನೋವು ಬರಲಿಕ್ಕೆ, ಮತ್ತು ವೆಯ್ಟ್ ಜಾಸ್ತಿ ಆದ್ರೂ ಮಂಡಿ ನೋವು ಕೈ ಕಾಲುಗಳ ನೋವು ಕಾಮನ್ ಆಗಿರುತ್ತೆ. ಇವಾಗ ಹೇಳುವಂಥ ಮನೆಮದ್ದು ತುಂಬಾ ನಿಮಗೆ ರಿಲೀಫನ್ನು ಕೊಡುತ್ತೆ. ಒಂದು ಸಲ ನೀವು ಅಪ್ಲೈ ಮಾಡ್ತಾ ಇದ್ದ ಹಾಗೆ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ, ನೋವು ಬೇಗ ತಕ್ಷಣ ಕಡಿಮೆ ಆಗುತ್ತೆ. ಹಾಗಾದರೆ ಆ ಮನೆಮದ್ದು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಯಾರು ಹೊಸಬ್ರು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಅವರಿಗೆ ನಾನು ವೆಲ್ಕಮನ್ನು ಕೊಡ್ತೀನಿ. ಜೊತೆಗೆ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಇವಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡಿ. ಮತ್ತು ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ಯಾಕಂದರೆ ನಾ ರಿಲೀಸ್ ಮಾಡಿದಂಥ ಹೊಸ ಹೊಸ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ತಲುಪತ್ತೆ. ಇವಾಗ ತಡ ಮಾಡೋದು ಬೇಡ, ಈ ಮನೆ ಮದ್ದು ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ನಾನು ಒಂದು ಉಮ್ಮತ್ತಿ ಕಾಯಿನ ತೆಗೆದುಕೊಂಡು ಇವಾಗ ನೋಡಿ, ಈ ಥರ ಇರುತ್ತೆ ಆ ಗಿಡದಲ್ಲಿ, ಉಮ್ಮತ್ತಿ ಗಿಡದಲ್ಲಿ ಕಾಯಿ ಈ ಥರ ಇರುತ್ತೆ ನೋಡಿ, ಮುಳ್ಳಿರುತ್ತೆ. ನೀವು ಒಂದು 4-5 ತೆಗೆದುಕೊಂಡು ಬಂದರೆ ಅದನ್ನು ಹಾಗೆ ಇಟ್ಕೊಬೋದು, ನಿಮಗೆ ಬೇಕಾದಾಗ ಫ್ರೆಶ್ ಆಗಿ ಮಾಡ್ಕೋಬೋದು. ಇಲ್ಲಿ ನಾನು ಒಂದು ಉಮ್ಮತ್ತಿ ಕಾಯಿನ ತೆಗೆದುಕೊಂಡು ಬಂದೇನೆ. ಇದರಲ್ಲಿ ತುಂಬಾ ಬೀಜ ಇರುತ್ತೆ. ಇವಾಗ ನೋಡಿ, ಓಪನ್ ಮಾಡಿದರೆ ಬೀಜಗಳು ಹೇಗಿದೆ ಅಂತೇಳಿ. ಈ ಥರ ಒಂಥರ ಬ್ರೌನ್ ಕಲರ್ ಬೀಜ, ತುಂಬ ಡಾರ್ಕ್ ಬ್ರೌನ್ ಇರೋದಿಲ್ಲ, ಎಲ್ಲೋ ಮಿಕ್ಸ್ ಇರುತ್ತೆ. ಇದರ ಎಲೆ ಸಹಿತ ಔಷಧಿ ಗುಣ ಹೊಂದಿದೆ. ಇದರ ಹೂವು ಸಹಿತ ಅಸ್ತಮ ಕಾಯಿಲೆ ಇರೋರು ಅದನ್ನು ಉಪಯೋಗಿಸ್ತಾರೆ. ಅದಲ್ಲದೆ ಇದು ಮಕ್ಕಳ ಕೈಗೆ ಸಿಗಬಾರ್ದು, ಇದು ಒಂದು ಸ್ವಲ್ಪ ಔಷಧಿ ವಿಷಕಾರಕ ಅಂತಲೇ ಹೇಳ್ಬೋದು.
ನೀವು 2-3 ಕಾಯಿ ಯೂಸ್ ಮಾಡಬೇಕಾದ್ರೆ ಜಾಸ್ತಿ ಆಯಿಲನ್ನು ತಯಾರಿ ಮಾಡಿ ಇಟ್ಕೋಬೋದು. ಇಲ್ಲಿ ನಾನು ಒಂದು ಕಾಯಿಗೆ ಆಗಷ್ಟು ನಾನು ಒಂದು ಕಾಯಿ ಉಮ್ಮತ್ತಿ ಕಾಯಿ ಅಂತ ಹೇಳ್ತೀವಲ್ಲ, ಅದನ್ನು ಮಾತ್ರ ನಾನು ತೆಗೆದುಕೊಂಡಿದ್ದೀನಿ ನೋಡಿ. ನಾವೆಲ್ಲ ಇದನ್ನು ಉಮ್ಮತ್ತಿ ಗಿಡ ಅಥವಾ ಉಮ್ಮತ್ತಿ ಕಾಯಿ ಅಂತ ಹೇಳ್ತೀವಿ. ನಿಮ್ಮೂರಲ್ಲಿ ಈ ಗಿಡಕ್ಕೆ ಯಾವ್ಯಾವ ಹೆಸರಿಂದ ಕರಿತೀರಾ ಅನ್ನೋದನ್ನು ಕಾಮೆಂಟ್ಸಲ್ಲಿ ತಿಳಿಸಿ. ಇವಾಗ ಈ ಉಮ್ಮತ್ತಿ ಬೀಜಕ್ಕೆ ನಾವಿನ್ನೇನೇನು ಸೇರಿಸ್ಬೇಕು ಅನ್ನೋದನ್ನು ನೋಡೋಣ. ಒಂದೆರಡು ಬೆಳ್ಳುಳ್ಳಿ ಎಸಳನ್ನು ಹಾಕೊಳ್ಳೋಣ. ಇಲ್ಲಿ ನಾನು ಸ್ವಲ್ಪ ದೊಡ್ಡದಿದೆ ಬೆಳ್ಳುಳ್ಳಿ, ಚಿಕ್ಕ ಜವಾರಿ ಬೆಳ್ಳುಳ್ಳಿ ಆದರೆ ಒಂದು 4 ಎಸಳು ಹಾಕ್ಕೊಳ್ಳಿ. ಇಲ್ಲಿ ಸ್ವಲ್ಪ ದೊಡ್ಡ ಸೈಜ್ ಇದೆ, ಅದಕ್ಕೆ 2 ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಸಹಿತ ನೋವನ್ನು ಕಡಿಮೆ ಮಾಡುತ್ತೆ, ರಕ್ತ ಸಂಚಾರವನ್ನು ಸರಾಗವಾಗಿ ಮಾಡುತ್ತೆ. ನೀವು ಈ ಬೆಳ್ಳುಳ್ಳಿ ಎಣ್ಣೆಯಿಂದ ನೀವು ಮಸಾಜ್ ಮಾಡಿಕೊಂಡ್ರೆ ಸಹಿತ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ನೋವು ಬರ್ತಾ ಇದ್ದರೆ ಆ ನೋವನ್ನು ಕಡಿಮೆ ಮಾಡುತ್ತೆ, ಸೆಳೆತವನ್ನು ಕಡಿಮೆ ಮಾಡುತ್ತೆ. ಹಾಗಾಗಿ ಇಲ್ಲಿ 2 ಬೆಳ್ಳುಳ್ಳಿ ಎಸಳನ್ನು ತೆಗೆದುಕೊಂಡಿದ್ದೀನಿ. ನೆಕ್ಸ್ಟ್ ನಾನು ಮೆಣಸಿನ ಕಾಳನ್ನು ತಗೊಂಡಿದ್ದೀನಿ.
ಮೆಣಸಿನಕಾಳಿಗೆ ನೋವನ್ನು ಕಡಿಮೆ ಮಾಡುವಂಥ ಗುಣ ಇದೆ. ಹಿಂದಿನ ಕಾಲದಲ್ಲಿ ಮೂಳೆಗಳಲ್ಲಿ, ಕೈಕಾಲುಗಳಲ್ಲಿ ಮಂಡಿ ನೋವು ಬರ್ತಾ ಇದ್ರೆ ಮೆಣಸಿನ ಕಾಳನ್ನು ತುಂಬ ಉಪಯೋಗಿಸ್ತಾ ಇದ್ರು.
ಒಂದು 2-3 ಸ್ಪೂನ್ ಮೆಣಸಿನಕಾಳು ರುಬ್ಬಿಟ್ಟು ಅದನ್ನು ನೋವು ಎಲ್ಲಿ ಬರುತ್ತೋ ಆ ಜಾಗಕ್ಕೆ ಹಚ್ತಾ ಇದ್ರು. ಆದರೆ ಈಗೆಲ್ಲ ಅದನ್ನೆಲ್ಲ ತಡ್ಕೊಳೋಂಥ ಶಕ್ತಿ ಯಾರಿಗೂ ಇಲ್ಲ. ಇವಾಗ ನಾನು ಒಂದು 4 ಮೆಣಸಿನಕಾಳು ತೊಗೊಂಡಿದ್ದೀನಿ. ತುಂಬಾ ನೋವು ಜಾಸ್ತಿ ಬರ್ತಾ ಇದೆ ಅಂದರೆ ನೀವು 8 ಬೇಕಾದರೆ ತೊಗೋಬೋದು, 10 ಬೇಕಾದರೆ ತೊಗೋಬೋದು ನೋವು ಜಾಸ್ತಿ ಇದ್ದರೆ. ಯಾಕಂದರೆ ಪೇಯ್ನ್ ಜಾಸ್ತಿ ಇದ್ದಷ್ಟು ಮೆಣಸಿನಕಾಳು ನಾವು ಅಪ್ಲೈ ಮಾಡಿದಾಗ ಮೆಣಸಿನ ಕಾಳಿನ ಖಾರ ಆಗಲಿ ಘಾಟ್ ಅಂತೀವಲ್ಲ ಅದು ಬರೋದಿಲ್ಲ. ಹಾಗಾಗಿ ನಿಮ್ಗೆ ನೋವು ಯಾವ ಪ್ರಕಾರ ಇದೆ ಅದು ನೋಡಿ ಮೆಣಸಿನಕಾಳು ತೊಗೊಳ್ಳಿ. ಇಲ್ಲಿ ನಾನು 4 ಮೆಣಸಿನ ಕಾಳನ್ನು ತೊಗೊಂಡಿದ್ದೀನಿ. ಈ ಮೆಣಸಿನಕಾಳು ಆಯುರ್ವೇದದಲ್ಲಿ ಪೇಯ್ನ್ ಕಿಲ್ಲರ್ ಅಂತಲೇ ಹೇಳ್ತಾರೆ. ಮೆಣಸಿನಕಾಳು ಬಳಸದೆ ಯಾವುದೇ ಮನೆ ಮದ್ದನ್ನು, ನೋವು ನಿವಾರಕ ಆಯಿಲ್ ಆಗಲಿ ಅದನ್ನೆಲ್ಲ ತಯಾರಿ ಮಾಡೋದಿಲ್ಲ. ತುಂಬ ಮೆಣಸಿನಕಾಳನ್ನು ಆಯುರ್ವೇದದಲ್ಲಿ ಬಳಸ್ತಾರೆ. ಈಗ ಬೆಳ್ಳುಳ್ಳಿ ಮತ್ತು ಮೆಣಸಿನಕಾಳು ಎರಡನ್ನೂ ಈ ರೀತಿ ತರಿತರಿಯಾಗಿ ಜಜ್ಕೊಂಡ್ರೆ ಸಾಕು, ತುಂಬ ನೈಸ್ ಆಗೋದೇನು ಬೇಡ. ಇಲ್ಲಿ ಉಪಯೋಗಿಸಿದ ಎಲ್ಲ ಪದಾರ್ಥಗಳು ಅಂದರೆ ನಾನು 3 ಐಟಮ್ಸ್ ತೊಗೊಂಡಿದ್ದೀನಲ್ಲ, ಉಮ್ಮತ್ತಿಕಾಯಿ ಬೀಜ ಮತ್ತು ಬೆಳ್ಳುಳ್ಳಿ ಮತ್ತು ಮೆಣಸಿನಕಾಳು, ಇದೆಲ್ಲ ನೋವನ್ನು ಕಡಿಮೆ ಮಾಡುವಂಥದ್ದು. ನೀವು ಯಾವುದೇ ಔಷಧಿ ಮಾತ್ರೆ ತೊಗೊಂಡ್ರೂ ಆ ಕ್ಷಣಕ್ಕೆ ನೋವು ಕಡಿಮೆ ಆಗುತ್ತೆ. ಆದರೆ ಈ ಥರ ಮನೆಮದ್ದುಗಳು ನೀವು ಅಪ್ಲೈ ಮಾಡೋದ್ರಿಂದ ನೋವು ಬೇಗ ಕಡಿಮೆ ಆಗುತ್ತೆ. ಅದರಲ್ಲೂ ವಯಸ್ಸಾದವರಿಗೆ ಮೂಳೆ ಸವಕಳಿ ಮತ್ತು ಮಂಡಿ ಚಿಪ್ನಲ್ಲಿ ಲೂಬ್ರಿಕೆಂಟ್ಸ್ ಕೊರತೆ ಆದರೂ ಸಹಿತ, ಆಯಿಲ್ ಅಂತ ಹೇಳ್ತೀವಲ್ಲ ಅದು ಕೊರತೆ ಆದರೂ ಸಹಿತ ಮಂಡಿ ನೋವು ತುಂಬಾ ಬರ್ತಿರುತ್ತೆ. ಅಂಥವ್ರು ಈ ಥರ ಮನೆ ಮದ್ದನ್ನು ಮಾಡಿಟ್ಕೊಂಡ್ರೆ, ಈ ಆಯಿಲ್ ಮಾಡಿಟ್ಕೊಂಡ್ರೆ ನೋವು ಬಂದಾಗೆಲ್ಲ ಅಪ್ಲೈ ಮಾಡ್ತಾ ಇದ್ದರೆ ಬೇಗ ನೋವನ್ನು ಕಡಿಮೆ ಮಾಡ್ಕೋಬೋದು. ಇವಾಗ ನಾವು ಇದನ್ನು ಒಂದು ಸೌಟಿಗೆ ಹಾಕೊಳ್ಳೋಣ. ಇಲ್ಲ ನೀವು ಯಾವ್ದಾದ್ರು ಪಾತ್ರೆ ಆಗಲಿ, ಹಳೆ ಪಾತ್ರೆಗಳಿಗೆ ಅಂದರೆ ಹಳೇದಾಗಿರುತ್ತಲ್ಲ ಅಂಥದಕ್ಕೆ ಬೇಕಾದರೆ ನೀವು ಹಾಕ್ಕೋಬೋದು. ಅಂದರೆ ಇದನ್ನು ಬಿಸಿ ಮಾಡಬೇಕು ಆಯಿಲ್ ಹಾಕಿ, ಅದಕ್ಕೋಸ್ಕರ ಇವಾಗ ನಾವು ಇದನ್ನೆಲ್ಲ ಒಂದು ಸೌಟಿಗೆ ಹಾಕ್ತಾ ಇದ್ದೀವಿ. ಇದಕ್ಕೆ ನಾವಿವಾಗ ನಾನು ಸಾಸಿವೆ ಎಣ್ಣೆ ತೊಗೊಳ್ತಾ ಇದ್ದೀನಿ. ಯಾಕಂದರೆ ಈ ಬೇಸಿಗೆಯಲ್ಲಿ ಸಾಸಿವೆ ಎಣ್ಣೆ ತುಂಬಾ ಒಳ್ಳೆಯದು. ಮಂಡಿ ನೋವು ಬರಲಿ, ಕಾಲು ನೋವು ಬರಲಿ, ಇಲ್ಲ ಸಾಸಿವೆ ಎಣ್ಣೆ ಇಲ್ಲ ಅಂದರೆ ಎಳ್ಳೆಣ್ಣೆ ಅಂತೂ ಇನ್ನೂ ತುಂಬ ಒಳ್ಳೆಯದು. ಸಾಸಿವೆ ಎಣ್ಣೆ ತಪ್ಪಿದರೆ ಎಳ್ಳೆಣ್ಣೆ ತೊಗೊಳ್ಳಿ, ಇಲ್ಲಾಂದರೆ ಅದು ಯಾವುದೂ ಇಲ್ಲ ಅಂದರೆ ಕೊಬ್ಬರಿ ಎಣ್ಣೆ ತೊಗೊಳ್ಳಿ. ಆದಷ್ಟು ಎಳ್ಳೆಣ್ಣೆ ತಪ್ಪಿದರೆ ಸಾಸಿವೆ ಎಣ್ಣೆ ತೊಗೊಳೋದು ತುಂಬಾ ಒಳ್ಳೆಯದು. ಇಲ್ಲಿ ನಾವು ಅಂದಾಜಿಗೆ ಒಂದು 50 ಗ್ರಾಮಷ್ಟು ಸಾಸಿವೆ ಎಣ್ಣೆ ತೊಗೊಂಡಿದ್ದೀವಿ. ಇದು ಒಂದು 3-4 ಸಲ ನೀವು ಅಪ್ಲೈ ಮಾಡ್ಕೋಬೋದು. ಅಂದರೆ 3-4 ದಿವಸ ನೀವು ಅಪ್ಲೈ ಮಾಡಲಿಕ್ಕೆ ಬರುತ್ತೆ ನೋಡಿ. ಇವಾಗ ಇದನ್ನು ಬಿಸಿ ಮಾಡಬೇಕು. ಸ್ಟವನ್ನು ಸಿಮ್ಮಲ್ಲಿ ಇಟ್ಕೊಳ್ಳಿ, ತುಂಬ ಹೈ ಫ್ಲೇಮಲ್ಲಿ ಇಟ್ಕೋಬೇಡಿ.
ಸ್ಟವನ್ನು ಸಿಮ್ಮಲ್ಲಿಟ್ಟು ನಿಧಾನವಾಗಿ ಬಿಸಿ ಮಾಡಿ. ಒಂದೊಂದು ಸಲ ಅಲ್ಲಿ ನಾವು ಉಮ್ಮತ್ತಿಕಾಯಿ ಬೀಜ ಹಾಕಿದ್ದೀವಲ್ಲ, ಅದು ಸಿಡಿಯುವಂಥ ಚಾನ್ಸಸ್ ಇರುತ್ತೆ. ಸ್ವಲ್ಪ ದೂರದಿಂದ ನೀವು ಇದನ್ನು ಮಿಕ್ಸ್ ಮಾಡ್ತಾಯಿರಿ. ನೋಡಿ, ಚೆನ್ನಾಗೇ ಇದು ಸಣ್ಣ ಉರಿಲಿ ಚೆನ್ನಾಗಿ ಬೇಯಬೇಕು. ಅಂದರೆ ಬೆಳ್ಳುಳ್ಳಿ ಮತ್ತು ಇದು ಉಮ್ಮತ್ತಿ ಬೀಜದ ಸತ್ವ ಮತ್ತು ಮೆಣಸಿನಕಾಳಿನ ಸತ್ವ ಎಲ್ಲ ಎಣ್ಣೆಲಿ ಚೆನ್ನಾಗಿ ಬಿಡಬೇಕು. ಅದಕ್ಕೋಸ್ಕರ ಇದನ್ನು ನೀವು ಬೇಕಾದರೆ ಎಣ್ಣೆ ಒಂದು ವಾರಕ್ಕಾಗಷ್ಟೇ ಮಾಡಿಟ್ಕೋಬೋದು. ಅದಕ್ಕಿಂತ 15 ದಿವಸ 20 ದಿವಸದವರೆಗೂ ಮಾಡಿಟ್ಕೊಳೋದು ಬೇಡ, ಯಾಕಂದರೆ ಅದ್ರ ಪವರ್ ಕಡಿಮೆ ಆಗುತ್ತೆ. ಒಂದು ವಾರಕ್ಕಾಗಷ್ಟು ಬೇಕಾದರೆ ನೀವು ಜಾಸ್ತಿ ಒಂದು 100 ಗ್ರಾಮಷ್ಟು ಮಾಡಿ ಇಟ್ಕೋಬೋದು. ನೋಡಿ, ಇವಾಗ ಕಲರ್ ಚೇಂಜ್ ಆಯ್ತಲ್ಲ, ಇವಾಗ ಸ್ಟವನ್ನು ಆರಿಸ್ಬಿಡಿ ಸಾಕು. ನೋವಿನ ಎಣ್ಣೆ ತಯಾರಾಯಿತು. ನೋವನ್ನು ಎಷ್ಟು ಬೇಗ ಕಡಿಮೆ ಮಾಡುತ್ತೆ ಆಯಿಲ್ ಅಂದರೆ ನಿಮಗೆ ಆಶ್ಚರ್ಯ ಆಗುತ್ತೆ. ಇವಾಗ ಇದನ್ನು ಹೇಗೆ ಅಪ್ಲೈ ಮಾಡೋದು ಅಂತ ನಿಮಗೆ ಹೇಳ್ತೀನಿ ನೋಡಿ. ನಿಮಗೆ ಯಾವ ಪ್ಲೇಸಲ್ಲಿ ನೋವು ಬರ್ತಾ ಇದೆ ಅಲ್ಲಿ ನೀವು ಸ್ವಲ್ಪ ಒಂದು ಬಟ್ಟೆಯಿಂದ ಬಿಸಿ ನೀರಿನ ಶಾಖವನ್ನು ಕೊಟ್ಕೋಬೇಕು. ಒಂದು 2 ನಿಮಿಷ ನೀವು, ಅಂದರೆ ನೀವು ತಡಿಬೇಕು ಅಷ್ಟು. ಒಂದು ಟವಲನ್ನು ಅದ್ಬಿಟ್ಟು, ಟರ್ಕಿ ಟವಲ್ ಥರ ಸ್ವಲ್ಪ ದಪ್ಪ ಇರಲಿ, ಬಿಸಿನೀರಲ್ಲಿ ಅದ್ದಿ ಅದರಿಂದ ಶಾಖವನ್ನು ಫಸ್ಟ್ ಕೊಟ್ಕೋಬೇಕು. ಓಕೆನಾ? ಈ ರೀತಿ ನೋಡಿ. ನೆಕ್ಸ್ಟ್ ನಾವು ಈ ಎಣ್ಣೆ ಸ್ವಲ್ಪ ಬಿಸಿ ಇರಬೇಕಂದ್ರೆ ನಾವು ತಡೆಯುವಷ್ಟು ಬಿಸಿ ಇರಬೇಕು. ಈ ಥರ ಪಾತ್ರೆಯಲ್ಲಿ ನೀವು ಮಾಡಿಟ್ಕೊಂಡ್ರೆ ಈ ಸೌಟಲ್ಲೆಲ್ಲ ಅವಾಗವಾಗ ಬಿಸಿ ಮಾಡಿ ಮಾಡಿ ಅಪ್ಲೈ ಮಾಡಲಿಕ್ಕೆ ನಿಮ್ಗೆ ಈಸಿ ಆಗುತ್ತೆ. ಇದನ್ನು ಬಾಟ್ಲಲ್ಲೆಲ್ಲ ಹಾಕಿಟ್ಕೊಂಡ್ರೆ ನಿಮ್ಗೆ ಬಿಸಿ ಮಾಡೋಕ್ಕಾಗೋದಿಲ್ಲ. ಒಂದು ವೇಳೆ ಬಾಟಲಲ್ಲಿ ಹಾಕಿಟ್ಕೊಂಡ್ರು ನೀವು ಮತ್ತೆ ಈ ಥರ ಸೌಟಲ್ಲಾಗಲಿ ಪಾತ್ರೆಯಲ್ಲಿ ಹಾಕಿ ಸ್ವಲ್ಪ ಬಿಸಿ ಮಾಡಿ ಉಗುರು ಬೆಚ್ಚಗಿರೋ ಹಾಗೆ ನೀವು ಅಪ್ಲೈ ಮಾಡಬೇಕು. ಈ ರೀತಿ ನೀವು ನೆಕ್ಸ್ಟು ಅಪ್ಲೈ ಮಾಡ್ಕೋಬೇಕು. ನೋಡಿ, ಆ ಜಾಗಕ್ಕೆ ನೀಟಾಗಿ ಮಸಾಜ್ ಮಾಡಬೇಕು. ಚೆನ್ನಾಗಿ ಬ್ಲಡ್ ಸರ್ಕ್ಯುಲೇಷನ್ ಆಗಬೇಕು. ನರಗಳಲ್ಲಿ ಒಂದು ವೇಳೆ ಬ್ಲಡ್ ಕ್ಲಾಟ್ ಆಗಿದ್ರೂ ಸಹಿತ, ಕಾಲಿನ ನರ ಇಲ್ಲ ಕೈಯಲ್ಲಿ ಎಲ್ಲಿ ನೋವು, ಕುತ್ತಿಗೆ ನೋವು ಬರ್ತಾಯಿದ್ರು, ಸೊಂಟ ನೋವು ಬರ್ತಾಯಿದ್ರು ಅಲ್ಲಿ ಚೆನ್ನಾಗಿ ಅಪ್ಲೈ ಮಾಡಿ ಮಸಾಜ್ ಮಾಡ್ತಾ ಬಂದರೆ ನೋವು ಬೇಗ ಕಡಿಮೆ ಆಗುತ್ತೆ. ನರಗಳಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗತ್ತೆ. ಅದಕ್ಕೋಸ್ಕರ ಈ ನೋವು ನಿವಾರಕ ಎಣ್ಣೆನ ನೀವು ಅಪ್ಲೈ ಮಾಡ್ಕೋಬೇಕಾದ್ರೆ ಸ್ವಲ್ಪ ಬಿಸಿ ಮಾಡೇ ನೀವು ಅಪ್ಲೈ ಮಾಡ್ಕೋಬೇಕು. ನಿಮ್ಗೆ ಒಳ್ಳೆ ನೋವು ಬರ್ತಾ ಇರುತ್ತಲ್ಲ ಆ ಜಾಗಕ್ಕೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಬಿಸಿ ಶಾಖ ಕೊಟ್ಟಾಗತ್ತೆ, ನೋವು ಬೇಗ ಕಡಿಮೆ ಆಗುತ್ತೆ. ಇದನ್ನು ನೀವು ಡೈಲಿ 3 to 4 time ಬೇಕಾದರೆ ಅಪ್ಲೈ ಮಾಡ್ಬೋದು. ರಾತ್ರಿ ನೀವು ಮಲಗುವಾಗ ಇದನ್ನು ಅಪ್ಲೈ ಮಾಡಿದ್ಮೇಲೆ ಒಂದು ಯಾವ್ದಾದ್ರು ಹಳೆ ಬಟ್ಟೆಯನ್ನು ಕಟ್ಕೊಳ್ಳಿ, ಯಾಕಂದರೆ ಬೆಡ್ಶೀಟಿಗೆಲ್ಲ ಆಗೋ ಚಾನ್ಸಸ್ ಇರುತ್ತೆ. ದಿನದಲ್ಲಿ 3-4 ಸಲ ಬೇಕಾದರೆ ನೀವು ಅಪ್ಲೈ ಮಾಡ್ಕೋಬೋದು. ಬೇಗ ನೋವು ಕಡಿಮೆ ಆಗುತ್ತೆ, ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇದ್ರ ಜೊತೆಗೆ ನೀವು ರಾತ್ರಿ ಮಲಗುವುದಕ್ಕಿಂತ ಮೊದಲು, ಅಂದರೆ ಊಟ ಆಗಿ ಅರ್ಧ ಗಂಟೆ ಆದಮೇಲೆ ಒಂದು ಲೋಟ ಬಿಸಿ ಬಿಸಿ ಹಾಲಿಗೆ 1/4 ಸ್ಪೂನ್ ಅರಿಶಿನ ಪುಡಿಯನ್ನು ಮಿಕ್ಸ್ ಮಾಡಿ ಕುಡಿಬೇಕು. ಇದರಿಂದ ನಿಮಗೆ ಒಳ್ಳೆ ನಿದ್ದೆ ಬರುತ್ತೆ, ನೋವು ಕಡಿಮೆ ಆಗುತ್ತೆ. ಅರಿಶಿನ ಪುಡಿ ಮತ್ತು ಹಾಲು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಹಾಲಿನಲ್ಲಿ ಕ್ಯಾಲ್ಶಿಯಂ ಅಂಶ ತುಂಬ ಇದೆ. ಇದು ಮೂಳೆಗಳನ್ನು ಸ್ಟ್ರಾಂಗ್ ಮಾಡುತ್ತೆ, ಒಳ್ಳೆ ಎನರ್ಜಿಯನ್ನು ಕೊಡುತ್ತೆ ನಮಗೆ. ಕೈಕಾಲುಗಳ ನೋವನ್ನು ಕಡಿಮೆ ಮಾಡುವಂಥ ಗುಣ ಸಹಿತ ಈ ಹಾಲಿನಲ್ಲಿದೆ. ಇನ್ನು ಅರಿಶಿನ ಪುಡಿಯನ್ನು ನೀವು ಮನೇಲೇ ಪ್ಯೂರಾಗಿ ತಯಾರಿ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಅಂದರೆ ನೀವು ಅಂಗಡಿಯಿಂದ ಅರಿಶಿನ ಕೊಂಬನ್ನು ತಂದುಬಿಟ್ಟು ಅದನ್ನು ಸ್ವಲ್ಪ ಬಿಸಿಲಿನಲ್ಲಿ ಒಣಗಿಸಿ ಅದನ್ನು ಪುಡಿ ಮಾಡ್ಕೊಳ್ಳಿ. ಮನೇಲೇ ಇರುವಂಥ ಮಿಕ್ಸಿಲೇ ನೀವು ಪೌಡ್ರ್ ಮಾಡ್ಕೋಬೋದು, ತುಂಬ ಈಸಿಯಾಗಿ ಪೌಡ್ರ್ ಆಗುತ್ತೆ. ಈ ಪ್ಯೂರ್ ಅರಿಶಿನ ಪುಡಿಯನ್ನು ನೀವು ಉಪಯೋಗಿಸಿದರೆ ನಿಮ್ಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಹಾಗಾಗಿ ನಿಮ್ಮ ಮಂಡಿ ನೋವು ಬೇಗ ಕಡಿಮೆ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವುದೇ ಔಷಧಿ ಟ್ಯಾಬ್ಲೆಟ್ಸನ್ನು ತಗೊಳ್ಳದೆ ಈಸಿಯಾಗಿ ನಾವು ಮಂಡಿ ನೋವನ್ನು ಕಡಿಮೆ ಮಾಡ್ಕೋಬೋದು ಅಂತೇಳಿ.